ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಕಾರ್ಕಳದಿಂದ 10 ಕಿಲೋಮೀಟರ್ ದೂರದ ಮಲೆಬೆಟ್ಟು ಎನ್ನುವಂತಹ ಗ್ರಾಮದಲ್ಲಿದ್ದೇನೆ. ಸೊ ಇಲ್ಲಿ ಸತೀಶ್ ಮಲೆಬೆಟ್ಟು ಅಂತ ಅವ್ರು ನನಗೆ ಹಿಂದೊಮ್ಮೆ ನಾನು ದಾರಿ ತಪ್ಪಿ ಹೀಗೆ ಬಂದಾಗ ಒಂದು ವಿಡಿಯೋ ಹಾಕಿದ್ದೆ. ಆಗ ಅವ್ರು ಮೆಸೇಜ್ ಹಾಕಿದ್ರು, ಸರ್ ನಮ್ಮೂರಿಗೆ ಬಂದಿದ್ರಿ, ನೆಕ್ಸ್ಟ್ ಬನ್ನಿ, ಬೇರೆ ಬೇರೆ ಜಾಗ ತೋರಿಸ್ತೇನೆ ಅಂತ. ಹಾಗೆ ಇವತ್ತು ಅವರ ಮನೆಗೆ ಬಂದೆ. ಮನೆಯಲ್ಲಿ ನನಗೆ ಆಕರ್ಷಿಸಿದ್ದು ಈ ಆರಾಮ ಕುರ್ಚಿ, ಈಸಿ ಚೇರು. ನಿಜಕ್ಕೂ ಒಂದು ಆರಾಮ ಅಲ್ಲ ಸರ್ ಅದರಲ್ಲಿ ಕುತ್ಕೊಳ್ಳಿಕ್ಕೆ, ಆ ಬೆನ್ನಿಗೆ ಮಡಚಿ ಇದನ್ನು ಇಡ್ಲಿಕ್ಕೂ ಆಗತ್ತೆ.
ಆರಾಮ ಆರಾಮ. ಹೌದು. ಮಡಚಿ ಸೈಡಿಗೆ ಇಡ್ಲಿಕ್ಕೆ ಇರ್ತದೆ.
ಇದು ಎಷ್ಟು ವರ್ಷ ಹಳೆಯದು ಸರ್?
ಇದು ನಾನು ಚಿಕ್ಕವನಿರುವಾಗ ನನ್ನ ತಂದೆಯವರು ಮಾಡಿಸಿದ್ದು.
ಹಾ
ತಂದೆಯವರು ಈಗಲೂ ಇದ್ದಾರೆ, ನಮ್ಮ ಅಣ್ಣನ ಮನೆಯಲ್ಲಿ ಇದ್ದಾರೆ.
ಹಾ
ಅದು ಒಂದು ನೋಡ್ಲಿಕ್ಕೆ ಸವಿ ನೆನಪಿಗೆ ಇರ್ಲಿ ಅಂತ ಇಟ್ಟಿದ್ದು, ಅದು ಬೇಕು ಅಂತ.
ಹಾ ಈಗ ಪ್ಲಾಸ್ಟಿಕ್ ಇದ್ದು ಅಥವಾ ಇಂಥದ್ದು ಏನೇನೋ ಬಂದಿದೆ, ಆದ್ರೆ ಈ ರೀತಿದ್ದು ಮರದ್ದೇ ಆಮೇಲೆ ಬಟ್ಟೆಯದ್ದೇ ತುಂಬಾ ಅಪರೂಪ.
ತುಂಬಾ ಕಡಿಮೆ. ಮತ್ತೆ ಇದು ಸ್ಟೆಪ್ ಇದೆ, ನಮ್ಗೆ ಎಷ್ಟು ಬೇಕಾದ್ರೂ ಲಾಂಗ್ ಮಾಡ್ಲಿಕ್ಕೆ.
ಹೊಸತಂತೂ ಬರುವುದೇ ಇಲ್ವಾ ಅನ್ಸುತ್ತಲ್ಲ ಸರ್? ಓಕೆ, ಹೇಗೆ ಹೇಗೆ?
ಹೀಗೆ ಇದು ಸ್ಟ್ರೈಟ್.
ಓಕೆ, ಇಲ್ಲಿ ಆ ಸ್ಟೆಪ್ ಇದೆಯಲ್ಲ.
ಹೌದು, ಇದು ಮಲ್ಕೊಳ್ಳಿಕ್ಕೆ, ಇದು ಸೆಕೆಂಡ್, ಇದು ಒನ್ ಕೂತ್ಕೊಳ್ಳಿಕ್ಕೆ.
ಹಾ ಹಾ ಓಕೆ, ಹಾ, ಮಲ್ಕೊಳ್ಳಿಕ್ಕೆ ಬೇಕಾದ್ರೆ ಇಲ್ಲಿ ನೀವು ಕೆಳಗೆ ಇದು ಹಾಕಿದ್ರೆ ಆಯ್ತು.
ನಾನು ಮತ್ತೆ
ಹಾ,
ಹೌದು, ಮತ್ತೆ ನಾನು ಇನ್ನೂ ಅದನ್ನು ಚಿಕ್ಕದು ಮಾಡಿದ್ದೇನೆ. ಇಲ್ಲಾಂದ್ರೆ ಇದು ನೋಡಿ ಹೀಗೆ ಬಿಡಿಸಿ ಮಾಡಿದ್ರೆ ಫುಲ್ ಉದ್ದ ಆಗ್ತದೆ.
ಓಕೆ ಓಕೆ, ಹಾ ಹಾ ಹಾ, ಮಲಗ್ಲಿಕ್ಕೆ ಆರಾಮಾಗತ್ತಲ್ಲ.
ಹೌದು, ಇಷ್ಟು ಕೆಳಗೆ.
ಓ, ಕೆಳಗೆ ಹೋಗುತ್ತೆ. ಹಾ, ಇದು 40-50 ವರ್ಷದ ಹಿಂದಿನ ಒಂದು ಫರ್ನಿಚರ್.
ಹೌದು ಹೌದು ಹೌದೌದು.
ಇಷ್ಟೆಲ್ಲ ಆಲೋಚನೆ ಮಾಡ್ತಾರೆ ಅಲ್ವಾ?
ತಂದೆಯವರು ಮಾಡಿಸಿದ್ದು, ಇರ್ಲಿ ಅಂತ, ಬಿಸಾಡೋದು ಬೇಡ, ಅಟ್ಟದಲ್ಲಿ ಹಾಕೋದು ಬೇಡ ಅಂತ ಇಟ್ಟೆ.
ಹಾ, ಹಾಗೆ ಅಲ್ಲ, ಹೆಚ್ಚಿನದೆಲ್ಲ ಅಟ್ಟಕ್ಕೆ ಹೋಗಿ ಅಲ್ಲಿ ಮಣ್ಣು ತಿಂದು ಅಲ್ವಾ, ಗೆದ್ದಲು ತಿಂದು.
ಹೌದು ಹೌದು ಹೌದು. ಇದು ಕೂಡ ಸುಮಾರು ಸಮಯ ಅಟ್ಟದಲ್ಲಿ ಇತ್ತು. ನಾನು ಮತ್ತೆ ಯಾಕೋ ಮೊನ್ನೆ ಮನಸ್ಸಾಯ್ತು, ಹಾಗೆ ತೆಗೆದು ಕೆಳಗೆ.
ಹಾ ಹಾ, ನಿಜ ಸರ್, ಇದು ದೊಡ್ಡ ಆಂಟಿಕ್ ವ್ಯಾಲ್ಯೂ ಅಂತ ಏನು ಅಲ್ಲದೆ ಇದ್ರೂ ಕೂಡ ಒಂದು ಹಿಂದಿನ ಕಾಲದಲ್ಲಿ ಒಂದು ಬಳಸ್ತಾ ಇದ್ದಂತಹ ಒಂದು ಕುರ್ಚಿ ಅಲ್ವಾ, ಆರಾಮ್ ಕುರ್ಚಿ.
ಹೌದೌದು ಹೌದು ಹೌದು ಹೌದು.
ಈಗ ನಮ್ಗೆ ಈ ರೀತಿಯ ಸಣ್ಣ ಸಣ್ಣ ವಿಷಯಗಳೇ ಬೆರಗು ಮೂಡಿಸೋದು. ಹಾ ಹಾ, ನಿಜಕ್ಕೂ ಆರಾಮಾಗತ್ತೆ ಸರ್.
ಕೆಳಗೆ ಆರಾಮ
ಈ ರೀತಿ ಈಗ ಮಾಡುವುದೇ ಇಲ್ವಾ ಯಾರು?
ಮಾಡ್ತಾರೆ ಮಾಡ್ತಾರೆ.
ಮಾಡಿ ಕೊಡ್ತಾರೆ, ಈ ಬಟ್ಟೆ ಎಲ್ಲ ಹಾಕಿ ಕೊಡ್ತಾರೆ.
ಹಾ ಹಾ, ಬಟ್ಟೆ ನಮ್ದು ಇದರಲ್ಲಿ ಸಿಗ್ತದೆ, ಜವಳಿ ಅಂಗಡಿಯಲ್ಲಿ.
ಹಾ ಹಾ
ನಾನಿದು ಪ್ರಭಾತಿಂದ ತಂದಿದ್ದು, ಕಾರ್ಕಳ ಪ್ರಭಾತ್ ಸಿಲ್ಕ್ಸ್ ಅಲ್ಲಿ ಸಿಗ್ತದೆ ಬಟ್ಟೆ ನಮಗೆ.
ಹಾ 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 ಹಾ
ಇದು ಮತ್ತೆ ಆಚಾರ್ಯವರನ್ನು ಕರೆಸಿ ಮಾಡಿಸುವುದು, ಬೇಕಿದ್ರೆ ಸಾಕು.
ಹಾ, ನಾವೇ ಮಾಡಿಸುವುದು ಅಲ್ವಾ? ಹಾ, ಬಟ್ ಅಂಗಡಿಗಳಲ್ಲಿ ಮಾತ್ರ ಈ ರೀತಿ ಸಿಗುತ್ತಾ?
ಇಲ್ಲ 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 ಇಲ್ಲ.
ಇಲ್ಲ ಅಲ್ಲ, ಹಾ, ನಾವೇ ಮಾಡಿಸ್ಬೇಕಾಗತ್ತೆ.
ಹೌದು,
ನಿಜಕ್ಕೂ ಚೆನ್ನಾಗಿದೆ. ನನಗೂ ಈ ರೀತಿ ಮಾಡಿಸಬೇಕು ಅಂತ. ನನಗೆ ಯಾರಾದ್ರೂ ಮಾಡುವವರು ಸಿಕ್ಕಿದ್ರೆ ನಿಮ್ಗೆ ಗೊತ್ತಲ್ವಾ ಸರ್?
ಮಾಡಿಸ್ಬೋದು.
ಹಾ, ನಾನು ಒಂದು ಮಾಡಿಸ್ತೇನೆ, ಬಟ್ ನೀವು ಕೂಡ ಇದೇ ರೀತಿಯಾಗಿ ಕುರ್ಚಿಗಳನ್ನ ಮಾಡಿಸಿ ಒಂದು ಹಳೆ ಕಾಲದ ನೆನಪು. ನಮಸ್ಕಾರ.